Hi hello welcome back to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಒಂದು ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಆ್ಯಂಡ್ ನನ್ನ ಮಗಳು ಕೂಡ ಆಟ ಆಡ್ತಾ ಇದ್ದಾಳೆ ಇಲ್ಲೇ. ಹಾಗೆ ಇವತ್ತು ನಾನ್ ವೆಜ್ ಏನೂ ಮಾಡಿಲ್ಲ ನಾವು, ಏಕೆಂದರೆ ಇಲ್ಲೆಲ್ಲ ಕೋಳಿಗಳಿಗೆ ರೋಗ ಬಂದಿದೆಯಂತೆ. ಸೊ ಎಲ್ಲ ಚಿಕನ್ ಶಾಪ್ಗಳು ಬಂದಾಗಿವೆ. ಸೊ ಹಂಗಾಗಿ ನಾನ್ ವೆಜ್ ಏನೂ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಮಧ್ಯಾಹ್ನಕ್ಕೆ ಅಂತ ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡಿದ್ದೀನಿ. ರಾತ್ರಿಗೆ ಪನ್ನೀರ್ ಮಾಡೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಇನ್ನು ಹಾಲು ಕೂಡ ಬಂದಿತ್ತು ಅಷ್ಟರಲ್ಲಿ. ಸೊ ಹಾಲನ್ನ ಕಾಯಕ್ಕೆ ಇಟ್ಕೊಳ್ಳೋಣ ಅಂತ ಹೇಳಿ ಪಾತ್ರೆಗೆ ಸುರ್ಕೊಂಡು ಅದನ್ನು ಕೂಡ ಕಾಯಕ್ಕೆ ಇಟ್ಕೊಂಡು ಇನ್ನು ಮಧ್ಯಾಹ್ನದ ಊಟಕ್ಕೆ ಟೊಮೆಟೊ ಗೊಜ್ಜನ್ನ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಮಲ್ಕೊಂಡಿದ್ಲು, ಸೊ ಅವಳು ಎದ್ದೇಳೋಷ್ಟರಲ್ಲಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊನ ನಾವೆಷ್ಟು ಆಯಿಲಲ್ಲಿ ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ. ಟೊಮೆಟೊ ಗೊಜ್ಜು ಮಾಡಬೇಕಾದ್ರೆ ಆದಷ್ಟು ಆಯಿಲಲ್ಲಿ ಟೊಮೆಟೊನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವತ್ತು ಯಾಕೋ ಹನ್ನೆರಡು ಗಂಟೆ ಆಗಿದ್ರೂ ಸಹ ಮಲ್ಕೊಂಡಿದ್ಲು ಅವಳು. ಅದಾದಮೇಲೆ ನಾನು ಅಲ್ಲೇ ಸೌಂಡ್ ಮಾಡ್ದಂಗೆ ನಿಧಾನಕ್ಕೆ ಅವಳದು ಬಟ್ಟೆಗಳಿದ್ವು, ಚಡ್ಡಿಗಳು, ಸೊ ಅದನ್ನೆಲ್ಲ ಒಂದೊಂದೇ ಮಡ್ಚಿಟ್ಕೋತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಬಿಟ್ಲು. ಆ್ಯಂಡ್ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಹಣ್ಣೇನೂ ಇರಲಿಲ್ಲ ಅಂತ ಹೇಳಿ ನಾನು ಅವಳಿಗೆ ಬನಾನಾ ಚಿಪ್ಸ್ ಇತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಒಂದು ಎರಡನ್ನ ಮುರಿದ್ಬಿಟ್ಟು ಹಾಕ್ಕೊಟ್ಟಿದ್ದೆ. ಅವಳು ಅದನ್ನು ಮೂರ ಹತ್ರ ಎದ್ದು ಕೂತ್ಕೊಂಡು ಚೆಲ್ಕೊಂಡು ತಿಂತಾಯಿದ್ಲು. ಅದಾದಮೇಲೆ ನಾನು ಕಾಫಿ ಮಾಡ್ಕೊಂಡಿದ್ನಲ್ವ, ಅದು ಅದು ಬಿಸಿ ಇತ್ತು ಅಂತ ಹೇಳಿ ಅಲ್ಲಿ ಹಾರಕ್ಕಿಟ್ಟಿದ್ದೆ ನಾನು. ಸೊ ಅದನ್ನು ನನಗೆ ಕುಡಿಸು ಅಂತ ಹೇಳಿ ಹತ್ರಕ್ಕೆ ಬರ್ತಾಯಿದ್ಲು. ನನಗೆ ಎಲ್ಲಿ ಚೆಲ್ಕೊಬಿಡ್ತಾಳೋ ಅಂತ ಭಯ, ಅವಳಿಗೆ ಅದು ಆಟ. ಹಿಂಗೆ ಅಲ್ವಾ ಮಕ್ಕಳು, ಹಾಗೋ ಹಿಂಗೋ ಹೇಳಿ ಅವಳನ್ನ ನಾನು ಸೈಡಿಗೆ ಕೂರಿಸಿ ನಾನು ಕೂಡ ಕಾಫಿ ಕುಡಿದೆ. ಅವಳು ಹೋಗ್ಬಿಟ್ಟು ಅಲ್ಲಿ ಚಿಪ್ಸ್ ತಿಂತಾಯಿದ್ದಾಳೆ. ಎಲ್ಲಿ ತಿಂತಾ ಇದ್ದಾಳೆ ನೋಡಿ, ಅಲ್ಲಿ ಪರ್ಕೆ ಹತ್ರಕ್ಕೆ ಹೋಗಿ ತಿಂತಾ ಇದ್ದಾಳೆ ರಾಣಿ.
ಎಸ್ ಗೈಸ್, ನಾನಿವಾಗ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಪನ್ನೀರ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಸೊ ಹಂಗಾಗಿ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟರ್ ಇಲ್ಲದೆ ಪನ್ನೀರ್ ಬಟರ್ ಮಸಾಲ ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಮಾಡೋದು, ಹೆಂಗೆ ಮಾಡ್ತೀನಿ, ತುಂಬ ಅಂದರೆ ತುಂಬಾ ಈಸಿ ಅಂದರೆ ಈಸಿಯಾಗಿ ಮಾಡ್ಬೋದು. ಸೊ ನೀವು ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಹಾಗೆ ಸಪೋರ್ಟ್ ಮಾಡಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕು ಇಂಚು ಶುಂಠಿ, ಹಾಗೆ ಎರಡು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸೇಮ್ ಇರಬೇಕು ಈರುಳ್ಳಿ ಟೊಮೆಟೊ. ಹಾಗೆ ಸ್ಪೈಸಸ್ ಬಂದು ಒಂದು ಸ್ಪೂನಷ್ಟು ಜೀರಿಗೆ, ಎರಡು ಪಲಾವ್ ಎಲೆ, ಹಾಗೆ ಎರಡು ಚಕ್ಕೆ, ಮೂರು ಲವಂಗ, ಎರಡು ಮೆಣಸು, ಹಾಗೆ ಒಂದು ಹತ್ತರಿಂದ ಹನ್ನೊಂದು ಗೋಡಂಬಿನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಇದೆ, ಸೊ ಸಾಕಿಷ್ಟು. ಹಾಗೆ ಪನ್ನೀರು, ಇನ್ನು ಗರಂ ಮಸಾಲ, ಇಷ್ಟನ್ನು ಹಾಕ್ಕೊಂಡು ಬಟರ್ ಇಲ್ಲದೆ ಪನ್ನೀರ್ ಬಟರ್ ಮಸಾಲಾನ ಮಾಡೋಣ. Let's go.
ಇವಾಗ ಒಂದು ಬಾಣಲಿನ ಇಟ್ಟು ಅಥವಾ ಪ್ಯಾನ್ನ ಇಟ್ಕೊಂಡು ಒಂದು ಫೈವ್ ಟು ಸಿಕ್ಸ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಾದಮೇಲೆ ಸ್ಪೈಸಸ್ ನಾನು ಹೇಳಿದ್ನಲ್ವ ಆವಾಗಲೇ, ಜೀರಿಗೆ ಮತ್ತು ಚಕ್ಕೆ, ಲವಂಗ, ಮೆಣಸು ಮತ್ತು ಪಲಾವ್ ಎಲೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ ಎರಡು ಈರುಳ್ಳಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಮೂರನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರೋಂತಹ ಟೊಮೆಟೊನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಟೊಮೆಟೊ ಹಣ್ಣು ನೀಟಾಗಿ ಆಯಿಲಲ್ಲಿ ಸ್ಮ್ಯಾಶ್ ಆಗಬೇಕು, ಆ ರೀತಿಯಲ್ಲಿ ಹುರ್ಕೋಬೇಕು, ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಒಂದು ಹತ್ತರಿಂದ ಹನ್ನೊಂದು ಗೋಡಂಬಿನ ತೊಗೊಂಡಿದ್ದೀವಲ್ವ, ಸೊ ಇವಾಗ ಅದನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ಒಂದು ತ್ರೀ ಮಿನಿಟ್ಸ್ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಆಯಿಲಲ್ಲಿ. ಲಾಸ್ಟಿಗೆ ನೀಟಾಗಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಆಫ್ ಮಾಡ್ಕೊಂಡಿದ್ದೀನಿ. ಅದನ್ನು ಆರಕ್ಕೆ ಇಟ್ಕೊಬಿಟ್ಟು ನಾನು ಇವಾಗ ಪನ್ನೀರ್ ಕಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಪನ್ನೀರ್ ಅಂದರೆ ಯಾರಿಗೆ ಇಷ್ಟ ಇಲ್ಲ, ಎಲ್ರಿಗೂ ಕೂಡ ಇಷ್ಟ. ನನಗಂತೂ ತುಂಬಾ ಇಷ್ಟ. ಇನ್ನು ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ನಾನು ಈ ಸೈಜಲ್ಲಿ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ದಪ್ಪದಾಗೂ ಕಟ್ ಮಾಡ್ಕೋಬೋದು. ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ರೀತಿ ಒಂದು ಜಾರ್ಗೆ ತೆಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ಮೊಸರು ಹಾಕ್ಕೊಂಡ್ರೆ ಸ್ವಲ್ಪ ತುಂಬ ಟೇಸ್ಟಿ ಆ್ಯಂಡ್ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಪ್ಯಾನಿಗೆ ಒಂದು ತ್ರೀ ಸ್ಪೂನಷ್ಟು ಆಯಿಲ್ ಹಾಕಿ ಒಂದು ಚಿಕ್ಕ ಈರುಳ್ಳಿನ ನಾನು ಕಟ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕೆಂಪು ಕಂದು ಬಣ್ಣ ಬರುವ ರೀ ರೀತಿಯಲ್ಲಿ ಹುರ್ಕೋಬೇಕಾಗುತ್ತೆ ನಾವು. ಇವಾಗ ನಾನು ಎತ್ತಿಟ್ಕೊಂಡಿದ್ನಲ್ವ ರುಬ್ಬಿ, ಅದನ್ನು ಹಾಕೋತಾ ಇದ್ದೀನಿ ಮಸಾಲಾನ. ನೋಡಿ ಎಷ್ಟು ಚೆಂದ ರುಬ್ಬಿದೆ ಅಂತ. ಅದಾದಮೇಲೆ ಜಾರಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಇವಾಗ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ನನಗೆ ಗ್ರೇವಿ ಎಷ್ಟು ಬೇಕು, ಯಾವ ಕ್ವಾಂಟಿಟೀಲಿ ಬೇಕು ಅಷ್ಟು ನೀರನ್ನ ಬಳಸ್ಕೊಂಡಿದ್ದೀನಿ ನಾನು. ನಾನು ಇಲ್ಲಿ ಒಂದು ಅರ್ಧ ಲೋಟದಷ್ಟು ಮತ್ತೆ ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನಾವು ಒಂದೂವರೆ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇವು ಮೂರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಗ ಈಗ ಹಾಕಿದ ತಕ್ಷಣ ನೀರೊಳಗಡೆ ಅದು ಪೌಡರ್ ಹಾಕಿದ ತಕ್ಷಣ ಒಂಥರ ಗಂಟು ಗಂಟು ಥರ ಆಗಿಬಿಡುತ್ತಲ್ವ, ಸೊ ಆ ಥರ ಆಗುತ್ತೆ. ಹಾಗಾಗಿ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಅಲ್ಲಿ ಈ ರೀತಿ ಎಲ್ಲ ಗಂಟು ಗಂಟು ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ನಾವು ಕಟ್ ಮಾಡಿ ಹೆಚ್ಚಿಟ್ಕೊಂಡಿರ್ತೀವಲ್ವ ಆ ಪನ್ನೀರನ್ನ ಹಾಕೋತಾ ಇದ್ದೀನಿ ಇವಾಗ ನಾನು. ಅದನ್ನು ಅಷ್ಟೇ ಪನ್ನೀರ್ ಕೂಡ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಹಂಗೆ ಕೈ ಆಡಿಸ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಫ್ಲೇಮ್ನ ಯಾವಾಗಲೂ ಸಿಮ್ಮಲ್ಲಿ ಇಟ್ಟಿರಿ, ಇಲ್ಲಾಂದರೆ ಅದು ತಳ ಹಿಡ್ದ್ಬಿಡುತ್ತೆ ಪನ್ನೀರು. ಸೊ ಹಂಗಾಗಿ ಆವಾಗವಾಗ ಕೈ ಆಡಿಸ್ಕೊಂಡು ಈಗ ಲಾಸ್ಟಿಗೆ ನಾನು ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಅದಾದಮೇಲೆ ಅದನ್ನು ಕೂಡ ಒಂದು ಎರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಎಲ್ಲ ಹತ್ಬೇಕಲ್ವ ಪನ್ನೀರಿಗೆ ಉಪ್ಪು ಖಾರ ಎಲ್ಲ, ಸೊ ಹಂಗಾಗಿ ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡಾದಮೇಲೆ.
ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿ ಸಾಕು, ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ಬಟರ್ ಇಲ್ಲದೆ ಇವತ್ತು ಬಟರ್ ಮಸಾಲ ಮಾಡಿದ್ದೀನಿ. ಬಟರ್ ಹಾಕ್ದೇ ಇಷ್ಟೊಂದು ಟೇಸ್ಟಿಯಾಗಿ ಬಂದಿದೆ. ಏನಾದರೂ ಬಟರ್ ಹಾಕಿದರೆ ಇನ್ನೆಷ್ಟು ಟೇಸ್ಟಿಯಾಗಿ ಬರ್ತಿತ್ತಲ್ವ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿ ಆಫ್ ಮಾಡಿದ್ರೆ ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದಲ್ಲ ಇದನ್ನು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಇದನ್ನು ಮರಿದಂಗೆ ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ. ಇನ್ನು ಸಂಜೆ ಆಗಿತ್ತಲ್ವ, ಸೊ ಹಂಗಾಗಿ ನನ್ನ ಮಗಳಿಗೆ ಫಸ್ಟು ಹಾಲು ಬಿಸಿ ಮಾಡಿಬಿಟ್ಟು ಹಾರಕ್ಕಿಟ್ಬಿಡೋಣ ಅಂತೇಳಿ ಅವಳಿಗೂ ಬಿಸಿ ಮಾಡಿಕೊಟ್ಟು ನಾನು ಕೂಡ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ಹೊತ್ತು ಟಿ ವಿ ಎಲ್ಲ ನೋಡ್ಕೊಂಡು ಬಂದಾದಮೇಲೆ ಆಲ್ಮೋಸ್ಟ್ ಒಂಬತ್ತು ಗಂಟೆನೇ ಆಗಿತ್ತು ನಾನು ರೊಟ್ಟಿ ಹಾಕೋಕ್ಕೆ ಬಂದಾಗ. ಏಕೆಂದರೆ ಅವಳು ಮಲ್ಕೊಂಡಿರಲಿಲ್ಲ, ತುಂಬ ಲೇಟಾಗಿ ಎದ್ದಿದ್ಲಲ್ವ, ಸಂಜೆ ಎದ್ದಿದ್ಲು. ಸೊ ಹಂಗಾಗಿ ಲೇಟಾಗಿ ಮಲ್ಕೊಂಡ್ಳು ರಾತ್ರಿ. ಅದಕ್ಕೆ ಅವಳನ್ನ ಇಟ್ಕೊಂಡು ರೊಟ್ಟಿ ಮಾಡೋ ಅಷ್ಟೊತ್ತಿಗೆ ನನಗೆ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು. ಅಲ್ಲಿ ನೋಡಿ ಅಲ್ಲೂ ಕಿತಾಪತಿ ಮಾಡ್ತಾವಳೆ ನನಗೆ. ಒಂದು ಕೆಲಸ ಮಾಡೋಕ್ಕೋದ್ರೆ ಅವಳು ಬಿಡೋದೇ ಇಲ್ಲ. ಸೊ ಹಂಗಾಗಿ ಅವಳು ಇದ್ದಾಗ ನಾನು ಯಾವ ಕೆಲಸನೂ ಮಾಡೋಕ್ಕೋಗಲ್ಲ, ಅವಳ ಜೊತೆನೇ ಇದ್ಬಿಡ್ತೀನಿ ಸುಮ್ಮನೆ. ಇನ್ನು ಹಂಗೋ ಹಿಂಗೋ ರೊಟ್ಟಿ ಹಿಟ್ಟನ್ನ ಕಲಿಸ್ಕೊಂಡು ರೊಟ್ಟಿನೂ ಕೂಡ ಒಂದು ಸೈಡಲ್ಲಿ ತಟ್ಕೊಂಡು ಅದನ್ನು ಕೂಡ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಅದರಲ್ಲಿ ಬೇರೆ ನನ್ನ ಮಗಳು ರೊಟ್ಟಿ ಕೊಡು ರೊಟ್ಟಿ ಕೊಡು ಅಂತ ಬೇರೆ ಕೇಳ್ತಾ ಇದ್ಲು ಅಲ್ಲೇ. ಸೊ ಇನ್ನು ಫಸ್ಟ್ ಇದು, ಸೊ ಹಂಗಾಗಿ ಬೇಯಿಸ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದು ರೊಟ್ಟಿದು ಹಿಟ್ಟು ಬರುತ್ತಲ್ವ, ಅದನ್ನೇ ಕೈಯಲ್ಲಿ ಇಟ್ಟು ಕೊಟ್ಟು ಕೂರಿಸಿದ್ದೀನಿ. ಬಟ್ ಅವಳು ಅದನ್ನೇ ತಿಂತಾ ಇದ್ದಾಳೆ, ಬೇಡ ಅಂದ್ರೂ. ರೊಟ್ಟಿ ಎಲ್ಲ ಹಾಕ್ಕೊಂಡು ನಾನು ಅವಳನ್ನ ಮಲಗಿಸ್ಬಿಟ್ಟು ಬಂದು ಇವಾಗ ನಾವು ಊಟ ಮಾಡೋಣ ಅಂತ ಕೂತ್ಕೋತಾ ಇದ್ದೀವಿ. ನೋಡಿ ಈ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಊಟ ಕೂಡ ಮುಗಿಸ್ಕೊಂಡ್ವಿ.
ಗೈಸ್, ಇದು ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ಬಂದು ಮಂಡೇ. ಇವಾಗ ಜಸ್ಟ್ ಪೂಜೆ ಎಲ್ಲ ಮುಗಿಸಿದ್ದೀನಿ, ಇನ್ನೂ ತಿಂಡಿ ತಿಂದಿಲ್ಲ. ಇವಾಗ ನನ್ನ ಮಗಳನ್ನ ಮಲಗಿಸಿ ಬಂದಿದ್ದೀನಿ. ಆ್ಯಂಡ್ ಇವಾಗ ತಿಂಡಿ ಮಾಡ್ಕೊಂಡು ತಿನ್ನಬೇಕು.
ಇನ್ನು ಯಾವುದೇ ರೀತಿ ಹಿಟ್ಟೇನು ಕಲಸಿರಲಿಲ್ಲ.
ತಿಂಡಿ ಏನು ಮಾಡ್ತಾ ಇದ್ದೀನಿ ಅಂದರೆ ಚಪಾತಿ ಮಾಡ್ತಾ ಇದ್ದೀನಿ.
ಪೂಜೆ ಮಾಡಿಬಿಟ್ಟು ಜಸ್ಟ್ ನಾನು ಅವಳನ್ನ ಹೋಗ್ಬಿಟ್ಟು ಮಲಗಿಸ್ಬಂದು ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ.
ಬನ್ನಿ ಮಾಡೋಣ.
ಸೊ ಅವಳನ್ನ ಮಲಗಿಸ್ಬಂದು ಹಿಟ್ಟನ್ನ ಕಲಿಸ್ಕೊಂಡು ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನ ಕೂಡ ಬೇಯಿಸ್ಕೊಂಡು ಜಲ್ದಿ ತಿಂಡಿ ಕೂಡ ಮುಗಿಸ್ಕೊಬಿಟ್ಟು ಅವಳೆಲ್ಲಿ ಎದ್ದು ಬಿಡ್ತಾಳೋ ಅಂತ. ಆದರೆ ಅವಳು ಎಷ್ಟೊತ್ತಾದರೂ ಎದ್ದೇಳಲೇ ಇಲ್ಲ, ಹನ್ನೆರಡು ಗಂಟೆ ಆದರೂ ಸಹ ಎದ್ದೇಳಲೇ ಇಲ್ಲ ಅವಳು. ಅದನ್ನ ಮಧ್ಯಾಹ್ನಕ್ಕೂ ಸೇರಿಸಿ ಪಪ್ಪು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಪಪ್ಪು ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೈದ್ರಾಬಾದ್ ಸ್ಟೈಲಲ್ಲಿ ಹೇಗೆ ಪಪ್ಪು ಮಾಡ್ತಾರೆ ಅನ್ನೋದನ್ನು. ಯಾರೆಲ್ಲ ನೋಡಿಲ್ಲ ಹೋಗಿ ಒಂದು ಸಲ ಚೆಕ್ ಮಾಡಿ. ಅದೆಲ್ಲ ವಿಷಲ್ ಆದಮೇಲೆ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ನಾನಿವಾಗ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಗಟ್ಟಿ ಮಾಡ್ತಾರೆ, ಬಟ್ ನಮಗೆ ಗಟ್ಟಿ ಇನ್ನೂ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನೀರನ್ನ ಬಳಸಿದ್ದೀನಿ ಇದರಲ್ಲಿ. ಎಸ್ ಗೈಸ್, ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.